ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಸ್ಪೀಚ್ ಥೆರಪಿ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಈ ಸ್ಪೀಚ್ ಸೆಷನ್ಸ್ ಕೂಡ ನಲವತ್ತೈದು ನಿಮಿಷ ಇರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನೀವು ಸ್ಪೀಚಿಗೆ ಹಾಕಿದ್ದೀನಿ ಅಂದಾಗ ನಿಮ್ಮ ಮಕ್ಕಳಲ್ಲಿ ಎಂಟರಿಂದ ಹತ್ತು ತಿಂಗಳಲ್ಲಿ ಯಾವುದೇ ಥರದ ಇಂಪ್ರೂವ್ಮೆಂಟ್ ಕಾಣಿಲ್ಲ ಅಂತಂದರೆ ದಯವಿಟ್ಟು ಸ್ಪೀಚ್ ಥೆರಪಿ ಸೆಂಟರ್ನ ಬದಲಾಯಿಸಿ. ಸ್ಪೀಚ್ ಡಿಲೇ ಇರೋ ಮಕ್ಕಳಿಗೆ ಬೇಗ ಮಾತು ಪಿಕಪ್ ಆಗಿ ಅವರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆರು ಆರು ತಿಂಗಳಿಂದ ಒಂದು ವರ್ಷದವರೆಗೆ ಸ್ಪೀಚ್ ಥೆರಪಿ ಕೊಡಿಸಿದ್ರೆ ಸ್ಪೀಚ್ ಡಿಲೇ ಇರೋ ಮಕ್ಕಳು ಪಿಕಪ್ ಆಗ್ತಾರೆ. ಆದರೆ ಆಟಿಸಮ್ ಇರೋ ಮಕ್ಕಳಿಗೆ ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ. ಸ್ಪೀಚ್ ಅಂತ ಬಂದಾಗ ಒಂದು ರಿಸೆಪ್ಟಿವ್, ಒಂದು ಎಕ್ಸ್ಪ್ರೆಸಿವ್ ಅಂತ ಇದೆ. ರಿಸೆಪ್ಟಿವ್ ಅಂತ ಅಂದರೆ ಅವ್ರಿಗೆ ನಾವು ಹೇಳೋದು ಅರ್ಥ ಆಗೋದು. ಆ ಎಕ್ಸ್ಪ್ರೆಸಿವ್ ಅಂತ ಬಂದಾಗ ಅವ್ರು ನಮಗೆ ಹೇಳೋದು. ಎಷ್ಟೊಂದು ಮಕ್ಕಳಲ್ಲಿ ರಿಸೆಪ್ಟಿವ್ ಲ್ಯಾಂಗ್ವೇಜ್ ಇರುತ್ತೆ, ಅಂದರೆ ನಾವು ಹೇಳೋದನ್ನ ಅವ್ರು ಅರ್ಥ ಮಾಡ್ಕೊತಿರ್ತಾರೆ. ಅಥವಾ ಆಕ್ಯುಪೇಷನಲ್ ಥೆರಪಿಗೆ ಕಳಿಸ್ತಾ ಇರೋದ್ರಿಂದ ಸ್ವಲ್ಪ ರಿಸೆಪ್ಟಿವ್ ಲ್ಯಾಂಗ್ವೇಜ್ ಪಿಕಪ್ ಆಗಿರುತ್ತೆ. ತಗೋ ಬಾ, ಇದನ್ನಲ್ಲಿ ಇಡು, ಈ ಥರದ್ದು ರಿಸೆಪ್ಟಿವ್ ಲ್ಯಾಂಗ್ವೇಜು ಚೆನ್ನಾಗಿ ಡೆವಲಪ್ ಆಗಿರುತ್ತೆ. ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟಪಡ್ತಾ ಇರ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಸ್ಪೀಚ್ ಥೆರಪಿಗೆ ಅಂತ ಸೇರಿಸ್ತಿರಲ್ಲ, ಆವಾಗ ಅವರು ನಿಮ್ಗೆ ಹೇಳ್ತಾರೆ ಸೆಲ್ಫ್ ಟಾಕ್ ಮತ್ತು ಪ್ಯಾರಲಲ್ ಟಾಕ್ ಮಾಡಿ ಮನೆಯಲ್ಲಿ ಅಂತ. ಸೆಲ್ಫ್ ಟಾಕ್ ಅಂದ್ರೆ ಏನು ಅಂದರೆ, ನಮ್ಮ ಮಗು ಏನು ಮಾಡ್ತಾ ಇದೆ ಅಂತ ನಾವು ಮಗುವಾಗಿ ಮಾತಾಡೋದು. ಈಗ ನಾನು ನನ್ನ ಮಗ ಅಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ ಟ್ರೈನಲ್ಲಿ ಅಂತ ಅಂದಾಗ, ನಾನು ಟ್ರೈನ್ ಇಟ್ಕೊಂಡಿದ್ದೀನಿ, ನಾನು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಅಂತ ಓಡಿಸ್ತಾ ಇದ್ದೀನಿ ಅಂತ ಹೇಳೋದು ಸೆಲ್ಫ್ ಟಾಕ್ ಆಗುತ್ತೆ. ಪ್ಯಾರಲಲ್ ಟಾಕ್ ಅಂದರೆ ಆರವ್ ಟ್ರೈನಲ್ಲಿ ಆಟ ಆಡ್ತಾ ಇದ್ದಾನೆ, ಆರವ್ ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಅಂತ ಓಡಿಸ್ತಾ ಇದ್ದಾನೆ ಅಂತ ಹೇಳೋದು. ಸೊ ಇದನ್ನು ಮಕ್ಕಳು ಕೇಳಿಸ್ಕೊಳ್ಳೋಕ್ಕೆ ಶುರು ಮಾಡಿದಾಗ ಅವ್ರಿಗೆ ಅರ್ಥ ಆಗೋಕ್ಕೆ ಶುರು ಆಗುತ್ತೆ. ಸೊ ಇದನ್ನು ಕೂಡ ಮಾಡಿ ಅಂತ ಸ್ಪೀಚ್ ಥೆರಪಿಸ್ಟು ನಮಗೆ ಹೇಳ್ತಾರೆ ಥೆರಪಿ ಸ್ಪೀಚ್ ಥೆರಪಿಯಲ್ಲಿ. ಸ್ಪೀಚ್ ಕೆಳಗಡೆಗೆ ಎಷ್ಟೊಂದು ಫೌಂಡೇಶನ್ ಅಂತ ಹೇಳ್ತಾರಲ್ಲ ಸ್ಪೀಚಿಗೆ, ಆ ಲೇಯರ್ಸ್ ಇದೆ. ಅದೇನಪ್ಪ ಅಂತಂದರೆ, ಒಂದು ಮಕ್ಳಿಗೆ ಪಾಯಿಂಟಿಂಗ್ ಬರಬೇಕು, ಇಮಿಟೇಷನ್ ಬರಬೇಕು, gesture imitation, action imitation, rhymes, head shoulders knees and toes ಅಂತ ಹೇಳಿದ್ರೆ ಅದನ್ನು ಮಾಡೋ ಹಾಗಿರಬೇಕು. ಮತ್ತು ರಿಸೆಪ್ಟಿವ್ ಲ್ಯಾಂಗ್ವೇಜ್ ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋ ಹಾಗೆ ಇರಬೇಕು. ಮತ್ತು ಇದನ್ನು ತೊಗೊಂಡೋಗಿ ಟೇಬಲ್ ಮೇಲಿಡು, ಅದನ್ನು ತೊಗೊಂಡು ಬಾ, ಆ ಥರ ಎಲ್ಲ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡು ಮಾಡೋ ಹಾಗಿರಬೇಕು. ಸೊ ಇದೆಲ್ಲ ಚೆನ್ನಾಗಿ ಆಗ್ತಾ ಬಂದಾಗ ಮಾತು ಬರೋದು ಈಸಿ ಆಗುತ್ತೆ. ಹಾಗೆಯೇ ಈ ಸ್ಪೀಚ್ ಥೆರಪಿಯಲ್ಲಿ ಸ್ಪೀಚ್ ಮತ್ತು ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಎರಡು ಥರದ ಡೆವಲಪ್ಮೆಂಟ್ ಇರುತ್ತೆ. ಸೊ ಮೊದಲನೇದು ಸ್ಪೀಚ್ ಅಂತ ಬಂದಾಗ, ಸ್ಪೀಚಲ್ಲಿ ನಮ್ಮ ಮಕ್ಕಳು ಈ ಥರ ಶಬ್ದಗಳನ್ನ ಹೇಳೋದಕ್ಕೂ ಕಷ್ಟಪಡ್ತಾರೆ. ಆ ಉ ಪ್ರೊಡಕ್ಷನ್ ಆಫ್ ಸೌಂಡ್ಸ್ ಅಂತ ಹೇಳ್ತಾರಲ್ಲ, ಅದು ಕೂಡ ನಮ್ಮ ಮಕ್ಕಳಿಗೆ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಅವ್ರಿಗೆ ಬ್ರೈನಿಗೆ ಗೊತ್ತು, ಈಗ ಆ್ಯಪಲ್ ಅಂತ ಬಂದಾಗ ಆ್ಯಪಲ್ ಅಂತ ಹೇಳಬೇಕು ಅಂತ ಅವರ ಬ್ರೈನ್ಗೆ ಗೊತ್ತು. ಆದರೆ ಅವರ ಬಾಯಲ್ಲಿ ಟಂಗ್ ಹೇಗಿರಬೇಕು, ಜಾ ಹೇಗಿರಬೇಕು, ಮತ್ತು ಮೌತ್ ಹೇಗೆ ಮೂವ್ ಆಗಬೇಕು ಆ್ಯಪಲ್ ಅಂತ ಹೇಳೋಕ್ಕೆ ಅನ್ನೋದ್ರ ಬಗ್ಗೆ ಅವರಿಗೆ ನಾಲೆಜ್ ಇರೋದಿಲ್ಲ. ಸೊ ಹಾಗಾಗಿ ಅವರು ಆ್ಯಪಲ್ ಅನ್ನೋದನ್ನ ಆ್ಯಪ ಅಂತ ಹೇಳಿ ನಿಲ್ಲಿಸ್ತಾ ಇರ್ತಾರೆ, ಬಾಲ್ ಅನ್ನೋದನ್ನ ಬಾ ಕಾರ್ ಅನ್ನೋದನ್ನ ಕಾ ಅಲ್ಲಿಗೆ ನಿಲ್ಲಿಸಿ, ಅವ್ರಿಗೆ ಗೊತ್ತಾಗ್ತಾ ಇರಲ್ಲ ಪ್ರೊಡಕ್ಷನ್ ಹೇಗೆ ಮಾಡೋದು ಸೌಂಡ್ನ ಅಂತ. ಆಮೇಲೆ ಸ್ಪೀಚ್ ಥೆರಪಿಸ್ಟು ವರ್ಕ್ ಮಾಡ್ತಾರೆ ಮತ್ತು ಇದನ್ನು ಸ್ಪೀಚ್ ಅಪ್ರಾಕ್ಸಿಯಾ ಅಂತ ಕರೀತಾರೆ. ನೆಕ್ಸ್ಟ್ ಬಂದು ಲ್ಯಾಂಗ್ವೇಜ್ ಡೆವಲಪ್ಮೆಂಟ್. ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅಂತ ಬಂದಾಗ ನಮ್ಮ ಮಕ್ಕಳಲ್ಲಿ ಶಬ್ದಗಳಿರುತ್ತೆ. ಅಮ್ಮ, ಅಪ್ಪ, ಆ್ಯಪಲ್, ಬಾಲ್, ಕಾರ್ ಕರೆಕ್ಟಾಗಿ ಉಚ್ಚಾರಣೆ ಮಾಡ್ತಾರೆ. ಆದರೆ ಅವರಿಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಬರಲ್ಲ, ಸಂವಹನ ಮಾಡೋಕ್ಕೆ. ಅಂದರೆ ಅಮ್ಮ ಬಾ ಇಲ್ಲಿ ನನಗೆ ಬೆಂಡೆಕಾಯಿ ಕೊಡು ಅಂದಾಗ ಆ ಅಮ್ಮ ಬೆಂಡೆಕಾಯಿ ಕೊಡುತ್ತೆ ಅಂತ ತಿಳ್ಕೊಳ್ಳೋ ಇದು ಅವ್ರಿಗೆ ಗೊತ್ತಿರೋದಿಲ್ಲ. ಹೇಗೆ ನಾನು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ನನಗೆ ಬೇಕಾಗಿರೋದನ್ನ ಇಸ್ಕೋಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಇದನ್ನು ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅಂತಾರೆ. ಸೊ ಮಕ್ಕಳಿಗೆ ಯಾರಲ್ಲಿ ಸೌಂಡ್ ಪ್ರೊಡಕ್ಷನ್ ಮಾಡೋದಕ್ಕೆ ಕಷ್ಟ ಇದೆ, ಸ್ಪೀಚ್ ಅಪ್ರಾಕ್ಸಿಯಾ ಇದೆ, ಆ ಮಕ್ಕಳಿಗೆ ಸ್ಪೀಚ್ ಮೇಲೆ ವರ್ಕ್ ಮಾಡಬೇಕಾಗತ್ತೆ ಸ್ಪೀಚ್ ಥೆರಪಿಸ್ಟು. ಸೊ ಅದರಲ್ಲಿ ಗೆಸ್ಚರ್ ಇಮಿಟೇಷನು, ಬ್ಲೋಯಿಂಗು, ಸಕ್ಕಿಂಗು ಈ ಥರ ಆ್ಯಕ್ಟಿವಿಟೀಸ್ನ ಮಾಡಿಸೋದ್ರ ಮೂಲಕ ಅವರಿಗೆ ಜಾ, ಟಂಗ್ ಮತ್ತು ಲಿಪ್ ಕ್ಲೋಷರು ಇದನ್ನೆಲ್ಲ ಹೇಗೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಲ್ಯಾಂಗ್ವೇಜ್ ಡೆವಲಪ್ಮೆಂಟಲ್ಲಿ ಅವರು ಹೇಗೆ ಕಮ್ಯುನಿಕೇಟ್ ಮಾಡಬೇಕು, ಈ ಥರ ನಾನು ಹೇಳಿದ್ರೇ ಅಮ್ಮ ನನಗೆ ಅದನ್ನು ಕೊಡೋದು ಅಥವಾ ಅಪ್ಪ ನನಗೆ ಇದನ್ನು ಕೊಡೋದು, ಆ ಥರ ಹೇಳ್ಕೊಡ್ತಾರೆ ಸ್ಪೀಚ್ ಥೆರಪಿಯಲ್ಲಿ. ಸೊ ಏನು ರೆಸಾರ್ಟ್ ಮಾತಾಡಲಿಕ್ಕೆ ಕಷ್ಟ ಆಗ್ತಿದೆ, ಏಜ್ ಮೀರ್ತಾ ಇದೆ ಮಗುಗೆ, ಈ ಥೆರಪೀಸ್ ಎಲ್ಲ ಆರು ವರ್ಷದ ಒಳಗಡೆ ಕೊಡ್ಸಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಈಗ ಮಗುಗೆ ಏಜ್ ಮೀರ್ತಾ ಇದೆ ಅಂದರೂ ಮಗು ಮಾತಾಡ್ತಿಲ್ಲ ಅಂತ ಆದಾಗ ಅವರು ಎ ಎ ಸಿ ಡಿವೈಸ್ ಅಂತ ಹೇಳ್ತಾರೆ, ಅದನ್ನು ಕಮ್ಯುನಿಕೇಷನ್ಗೆ ಬಳಸೋಕ್ಕೆ ಯೂಸ್ ಮಾಡ್ತಾರೆ. ಇದ್ರ ಬಗ್ಗೆನೂ ನಾನು ಇನ್ನೂ ನಿಮಗೆ ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಮಸ್ಕಾರ.